ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ 6ನೇ ದಿನದ ಸರ್ವರಿಗೂ ಶುಭಾಶಯಗಳು. ಇಂದು ನಮ್ಮ ವಾಯುವಿಹಾರ ಹುಲ್ಗೇರಿ ರಸ್ತೆಯ ಪಕ್ಕ ಇರುವ ಕೊರವಂಜಮ್ಮ ದೇವಸ್ಥಾನದ ಹಿಂದೆ ನಾವಿದ್ದೇವೆ. ಇಂದಿನ ವಿಷಯ ಆಲಸ್ಯ. ಗುರು ಶಿಷ್ಯರು ಎಣ್ಣೆಯನ್ನು ತರಲು ಒಂದು ಅಂಗಡಿಗೆ ಹೋಗಿರುತ್ತಾರೆ. ಶಿಷ್ಯನಿಗೆ ಕಳಿಸಿ ಎಣ್ಣೆ ತುಂಬಿಸಿಕೊಳ್ಳಲು ಹೇಳುತ್ತಾರೆ. ಶಿಷ್ಯನು ಎಣ್ಣೆಯನ್ನು ತೆಗೆದುಕೊಂಡು ಆ ಬಾಟ್ಲಿಗೆ ಮೇಲೆ ಹತ್ತಿರತಕ್ಕಂಥ ಎಣ್ಣೆ ಆ ಒಂದು ಅವರ ಅಂಗಡಿಯ ಬಾಗಿಲಿಗೆ ಸವರಿ ಬಿಡುತ್ತಾನೆ. ಗುರುಗಳು ಇದನ್ನು ಗಮನಿಸುತ್ತಾರೆ. ಆ ಮೇಲೆ ಇರ್ತಕ್ಕಂಥ ಎಣ್ಣೆ ಅಲ್ಲಿ ಅವರ ಅಂಗಡಿ ಬಾಗಿಲಿಗೆ ಏಕೆ ತಾಗಿಸಿದೆ ಅಂಥೇಳಿ ಕೇಳಿದಾಗ ಶಿಷ್ಯನು, ಅಲ್ಲ ಗುರುಗಳೇ, ಸಣ್ಣ ಸಣ್ಣ ವಿಷಯಗಳು ಹೇಳುತ್ತೀರಿ, ನೀವೇನು ನನಗೆ ಜೀವ ತಿನ್ನುತ್ತೀರಿ, ಹಾಗೆ ಹೀಗೆ ಅಂಥೇಳಿ ಬೇಜಾರು ವ್ಯಕ್ತಪಡಿಸುತ್ತಾನೆ. ಆಗ ಗುರುಗಳು ಹೇಳುತ್ತಾರೆ, ಬಾಯಲ್ಲಿ ಕುಳಿತುಕೋ ಅಂಥೇಳಿ ಆ ಅಂಗಡಿಯ ಎದುರಿಗೆ ಒಂದಿಷ್ಟು ಕುಳಿತುಕೊಳ್ಳುತ್ತಾರೆ. ಆಗ ಆ ಹಚ್ಚಿರ್ತಕ್ಕಂಥ ಎಣ್ಣೆಯ ಆ ಬಾಗಿಲಿಗೆ ನೊಣಗಳು ಬಂದು ಕೂಡಲು ಆರಂಭಿಸುತ್ತವೆ. ಇದನ್ನು ನೋಡು ಎಂದು ಶಿಷ್ಯನಿಗೆ ಗುರುಗಳು ಹೇಳುತ್ತಾರೆ. ಅದೇನಾಯಿತು ಅಂತ ಹೇಳ್ತಾರೆ. ನೋಡು, ಹಾಗೆ ಕೂಡು ಅಂತ ಹೇಳುತ್ತಾರೆ. ಸರಿ ಅಂಥೇಳಿ ಈ ನೊಣಗಳಿಗೆ ಒಂದು ಮೇಲೆ ಇರ್ತಕ್ಕಂಥ ಹಲ್ಲಿಯನ್ನು ನೋಡುತ್ತಿರುತ್ತದೆ, ಈ ನೊಣವನ್ನು ತಿನ್ನಬೇಕೆಂದು. ಅಲ್ಲಿ ಅಂಗಡಿಯ ಎದುರಿಗೆ ಇರ್ತಕ್ಕಂಥ ಒಂದು ನಾಯಿ ನೋಡುತ್ತಿರುತ್ತದೆ, ಒಂದು ಅಲ್ಲಿ ಮೇಲೆಯಿಂದ ಕೆಳಗಡೆ ಬಂದರೆ ಅದನ್ನು ನಾನು ತಿನ್ನಬೇಕೆಂದು. ಹೀಗೆ ನೋಡುತ್ತಿರುವಾಗ ಈ ದೃಶ್ಯವನ್ನು ಗುರುಗಳು ಮತ್ತು ಶಿಷ್ಯ ಇಬ್ಬರು ನೋಡುತ್ತಿರುತ್ತಾರೆ. ಇನ್ನೇನು ಆ ನೊಣಗಳು ತಿನ್ನಲು ಹಲ್ಲಿ ಮೇಲಿಂದ ಕೆಳಗಡೆ ಬರಲು ಶುರು ಮಾಡುತ್ತೆ. ಅಷ್ಟರಲ್ಲಿ ಚಂಗನೆ ಆ ನಾಯಿ ಜಿಗಿದು ಆ ಹಲ್ಲಿ ತಿನ್ನಲಿಕ್ಕೆ ಹೋಗಿರ್ತಕ್ಕಂಥ ನಾಯಿ ಆ ಒಂದು ಎಣ್ಣೆ ಡಬ್ಬದಲ್ಲಿ ಬಿದ್ದು ಬಿಡುತ್ತದೆ. ಕೋಪಿತಗೊಂಡ ಆ ಮಾಲೀಕ, ಅಂಗಡಿ ಮಾಲೀಕ ಆ ನಾಯಿಯನ್ನು ಬಡಿದು ಸಾಯಿಸೇ ಬಿಡುತ್ತಾನೆ. ಈ ನಾಯಿ ಊರಿನ ಗೌಡನದಾಗಿರುತ್ತದೆ. ಆಗ ಅವನು ಅಂಗಡಿಗೆ ಬಂದು ಹೇಳುತ್ತಾನೆ, ನಿನ್ನ ಎಣ್ಣೆ ಕಿಮ್ಮತ್ತು ಎಷ್ಟಿತ್ತು ನನಗೆ ಹೇಳಬೇಕಿತ್ತು, ನಾನು ಅಮೌಂಟ್ ಅಷ್ಟು ಕೊಡುತ್ತಿದ್ದೆ, ನೀನೇಕೆ ಅದನ್ನು ಸಾಯಿಸಿದೆ ಅಂಥೇಳಿ ಸಿಟ್ಟಿನಲ್ಲಿ ಆ ಒಂದು ಅಂಗಡಿಗೆ ಸೀಮೆಎಣ್ಣೆ ಹಾಕಿ ಬೆಂಕಿನೇ ಹಚ್ಚಿಬಿಟ್ಟ. ನೋಡಿದ್ರಲ್ಲ ಮಿತ್ರರೇ, ಒಂದು ಸಣ್ಣ ಆಲಸ್ಯ ಕೆಲಸದಿಂದ ನಮಗೆ ಏನೆಲ್ಲ ಒಂದು ಕಷ್ಟಗಳು ಬರ್ಬೋದು, ಎಷ್ಟೆಲ್ಲ ದೊಡ್ಡ ಸಮಸ್ಯೆಗಳಾಗಬಹುದು. ಆ ಕೇಸ್ ಇನ್ನೂ ನಡೆದಿಲ್ಲ ಅಂತ ಹೇಳುತ್ತಾರೆ ನಮ್ಮ ಶ್ರೀಗಳು. ಹಾಗಾಗಿ ಬರ್ತಕ್ಕಂಥ ಈಗ ಹಬ್ಬ ಹರಿದಿನಗಳಿವೆ. ತಂದೆ ತಾಯಿಯವರು ಹಿರಿಯರು ಹೇಳಿರ್ತಕ್ಕಂಥ ಒಂದು ಮನೆ ಸ್ವಚ್ಛತೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಆ ಮಾತುಗಳನ್ನು ನಾವು ಕೂಡ ಪಾಲಿಸೋಣ. ಯಾಕಂದರೆ ಅವ್ರು ಹೇಳೋದು ನಮ್ಮ ಒಳ್ಳೆಯದಕ್ಕೆ ಆಗಿರುತ್ತದೆ. ರೋಗ ರುಜಿನಗಳಿಲ್ಲದೆ ಬದುಕಬೇಕಾದರೆ ಸ್ವಚ್ಛತೆ ತುಂಬ ಒಂದು ಮುಖ್ಯವಾಗಿರುತ್ತದೆ. ಅದಕ್ಕೆ ಹೇಳ್ತಾರೆ, ಆಲಸ್ಯವೇ ಮೃತ್ಯು, ಉತ್ಸಾಹವೇ ಜೀವನವೆಂದು. ಮತ್ತೆ ನಾಳೆ ಭೇಟಿ ಹೋಗೋಣ. ನಮಸ್ಕಾರ.